ನನ್ನ ಹೆಂಡತಿ ಕೇಟ್ರಿಂಗ್ ಮಾಡ್ತಾಳೆ ಅಂದಾಗ ಯಾರೋ ಒಬ್ಬರು ಅಲ್ಲಿ ಕಾಮೆಂಟಲ್ಲಿ ಬರ್ಕೊಂಡಿರ್ತಾರೆ, ನೀವು ಎಲ್ಲಿ ಕೇಟ್ರಿಂಗ್ ನಡೆಸ್ತಿದ್ದೀರಾ, ನಂಬರ್ ಸಿಕ್ಕಬೋದಾ ಅಂತ. ನಂಬರ್ ಕೊಟ್ಟಿದ್ದಕ್ಕೆ ಫೋನ್ ಮಾಡಿ ಏನೋ ಒಂದು ಹತ್ತು ಜನಕ್ಕೆ ಈ ಥರ ಒಂದು ಸಣ್ಣ ಫಂಕ್ಷನ್ ಇದೆ ಬೇಕು ಅಂತ ನಮಗೊಂದು ವ್ಯಾಪಾರ ಸಿಕ್ಕೋದು ರೀ. ಅಂದಾಗ shankarashwath ಅವ್ರನ್ನ ಹಾಕ್ರಿ ರೀ, ಎರಡು ದಿವಸದ ಒಂದು ದಿವಸದ ಕೆಲಸ ಇಲ್ಲ, ಯಾವ್ದಾರು ಒಂದು ಸೀರಿಯಲ್ಲು ಈ ಥರ ಕರೆದು ಕೆಲಸ ಕೊಡೋರು. ಅದಕ್ಕೂ ಬಾಯಿಗೆ ಮಣ್ಣು ಬಿತ್ತು. ಯಾವನೋ ಕೆನಡಾದಲ್ಲ ಅಮೇರಿಕಾದಲ್ಲ ಕೂತ್ಕೊಂಡು ಹ್ಯಾಕ್ ಮಾಡ್ದ. ಅದಕ್ಕೇನೋ ನಾವು ಕಾನೂನು ಪ್ರಕಾರ ಪೊಲೀಸ್ ಪ್ರಕಾರ ಏನೇನು ಆ್ಯಕ್ಷನ್ ತೊಗೋಬೇಕು ಅದನ್ನೆಲ್ಲ ತೊಗೊಳಕ್ಕೆ ಪ್ರಯತ್ನಪಟ್ಟು ಮಾಡ್ತಾಯಿದ್ದೀನಿ.
ತಾವು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಕೆಲವು ದಿನಗಳಿಂದ ಆಕ್ಟಿವ್ ಆಗಿದ್ರಿ, ತಮ್ಮ ನೋವುಗಳನ್ನ ತಮ್ಮ ಸಂತೋಷಗಳನ್ನ ಹಂಚ್ಕೋತಾ ಇದ್ರಿ. ಇತ್ತೀಚೆಗೆ ಯಾಕೋ ಕಾಣಿಸ್ಕೋತಿಲ್ವಲ್ಲ, ಯಾಕೆ ಸರ್?
<laughs> ದುರ್ದ ದುರ್ಭಿಕ್ಷ ಕಾಲೇ ಅಧಿಕ ಮಾಸ ಅಂತಾರಲ್ಲ ಹಾಗೆ. ಭಾಳ ಚೆನ್ನಾಗಿ ಹಿರಿಯರು ಹೇಳಿದ್ದಾರೆ, ಕಲ್ಲಿಗೆ ತಡ್ಕೊಳ್ಳೋ ಶಕ್ತಿ ಇರೋದ್ರಿಂದ ಉಳಿಪೆಟ್ಟು ತಿಂದು ಅದು ಒಂದು ಶಿಲೆ ಆಗುತ್ತಂತೆ. ಅಕಸ್ಮಾತ್ ನೀವು ಮರಳಲ್ಲಿ ಕೆತ್ತಕ್ಕಾಗತ್ತಾ? ಕೆತ್ತಿದ್ದು ಉಳಿಯುತ್ತಾ? ಇಲ್ಲ. ಆದರೆ ಆ ಕಲ್ಲಿಗೆ ಎಷ್ಟು ನೋವಾಗುತ್ತೋ, ಎಷ್ಟು ಸಲ ಉಳಿಪೆಟ್ಟು ಬೀಳುತ್ತೋ ಅದು ಗೊತ್ತಿಲ್ಲ. ಹಾಗೆ ಯಾರಿಗೆ ತಡ್ಕೊಳ್ಳೋ ಶಕ್ತಿ ಇರುತ್ತೆ ಅವ್ರಿಗೆ <laughs> ದೇವರು ಕಷ್ಟ ಕೊಡ್ತಾನೆ ಅಥವಾ ಸಮಸ್ಯೆ ಅಥವಾ ಒಂದು ತಡೆ ತರ್ತಾನೆ ಅನ್ನೋದು. ನಾನೊಬ್ಬ ಸಾಮಾನ್ಯ ನಟ, ನಿಮ್ಮ ಎಲ್ರಿಗೂ ಗೊತ್ತಿದೆ. ನಾನೇನು ಅಂತ ದೊಡ್ಡ ಹಮ್ಮು ಬಿಮ್ಮು ಅಂತ ಇಟ್ಕೊಂಡಲ್ಲ, ನೀವು ಹೇಳೋವಂಥ ಪದಗಳನ್ನ ಹೇಳೋಕ್ಕೆ ಇಷ್ಟಪಡಲ್ಲ. ಆದರೂ ಕೂಡ ಡೋಂಗಿತನ ಜೀವನ ನನಗೆ ಹಿಡಿಸಲ್ಲ. ನಾನು ಸರಳವಾಗಿರೋ ಒಬ್ಬ ವ್ಯಕ್ತಿ. ನಾನು ಹೇಳ್ತಕ್ಕಂತಹ ಕೆಲವು ವಿಷಯ, ನಾನು ಹಾಕುವಂಥ ಕೆಲವು ವಿಷಯನ ಅಂಕಣದಲ್ಲಿ ಜನ ಇಷ್ಟಪಟ್ಟು ನನ್ನ ನಿಜವಾಗ್ಲೂ ಅಂದಿನ ಕಾಲದಲ್ಲಿ ಅಣ್ಣವರು ಹೇಳಿದ್ದು ಎಷ್ಟು ಅದು ಸದೃಢವಾಗಿ ನಿಂತಿದೆ ಇವತ್ತಿನ ದಿವಸ. ಎಲ್ಲರ ಬಾಯಲ್ಲೂ ಬರುತ್ತೆ. ಅವಾಗ ಅಣ್ಣವ್ರ ಬಾಯಲ್ಲಿ ಮಾತ್ರ ಬರ್ತಿತ್ತು ಅಭಿಮಾನಿ ದೇವರುಗಳು ಅಂತ. ಇವತ್ತಿನ ದಿವಸ ಎಲ್ಲ ನಟರ ಬಾಯಲ್ಲೂ ಅಭಿಮಾನಿ ದೇವರುಗಳು ಅಂತಲೇ ಬರುತ್ತೆ. ಅನ್ನದಾತರು ಅಂತ ಹೇಗೆ ಹೇಳ್ತಾರೆ ರೈತರಿಗೆ, ಹಾಗೆ ಪ್ರೇಕ್ಷಕರಿಗೆ, ಅಭಿಮಾನಿಗಳಿಗೆ ಅಭಿಮಾನಿ ದೇವರುಗಳು ಅಂತ ಹೇಳ್ತಾರಲ್ಲ. ನಿಮ್ಮಗಳಿಂದ ಆಗಿ ಒಂದು ಲಕ್ಷದ ಮೂವತ್ತೊಂದು ಸಾವಿರ ಜನ ನನ್ನ ಹಿಂಬಾಲಿಸುವಂಥ, ಅನು ಅನುಸರಿಸುವಂಥವ್ರು, ಫಾಲೋಯರ್ಸ್ ಅಂತ ನೀವು ಇಂಗ್ಲೀಷಲ್ಲಿ ಏನು ಹೇಳ್ತೀರಾ, ಅವ್ರನ್ನ ಸಂಪಾದನೆ ಮಾಡಿದೆ. ಹೇಗೆ ಜೀವನದಲ್ಲಿ ನಡೆದಂತಹ ಅನುಭವನ ಒಳ್ಳೇದೋ ಕೆಟ್ಟದ್ದೋ, ನಾ ಹೇಳ್ತಿರೋದು ನೋವು ತಗರೋ ಸಂಗತಿನ ಅಥವಾ ಸಂತೋಷ ಪಡೋದು, ಅಂದರೆ ಜೀ ಸಮಾಜಕ್ಕೆ ಕೆಟ್ಟದ್ದಾಗುವಂಥದ್ದಲ್ಲ. ಈ ಥರ ಪ್ರಸಂಗಗಳು ನೈಜಿಕವಾದ ಘಟನೆಗಳನ್ನ ನಾನು ಹೇಳಿದ್ದನ್ನು ನೀವುಗಳು ಮೆಚ್ಕೊಂಡ್ರಿ, ಹಾಗಾಗಿ ನನಗೆ ಫಾಲೋಯರ್ಸ್ ಜಾಸ್ತಿ ಆದರು. ಅದರಿಂದ ಏನಾಯಿತು, ಈಗ ಒಂದು ಅಂಶ, ನನ್ನ ಹೆಂಡತಿ ಕೇಟ್ರಿಂಗ್ ಮಾಡ್ತಾಳೆ ಅಂದಾಗ ಯಾರೋ ಒಬ್ಬರು ಅಲ್ಲಿ ಕಾಮೆಂಟಲ್ಲಿ ಬರ್ಕೊಂಡಿರ್ತಾರೆ, ನೀವು ಎಲ್ಲಿ ಕೇಟ್ರಿಂಗ್ ನಡೆಸ್ತಿದ್ದೀರಾ, ನಂಬರ್ ಸಿಕ್ಬೋದಾ ಅಂತ. ನಂಬರ್ ಕೊಟ್ಟಿದ್ದಕ್ಕೆ ಫೋನ್ ಮಾಡಿ ಏನೋ ಒಂದು ಹತ್ತು ಜನಕ್ಕೆ ಈ ಥರ ಒಂದು ಸಣ್ಣ ಫಂಕ್ಷನ್ ಇದೆ ಬೇಕು ಅಂತ ನಮಗೊಂದು ವ್ಯಾಪಾರ ಸಿಕ್ಕದು. ಹಾಗೆ ನಾನೇನೋ ಒಂದು ಅನುಭವ ಆಗ್ದಾಗ, ಈಗ ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಈ ನಿರ್ದೇಶಕರು ನಿರ್ಮಾಪಕರು ತಲೆ ಕೆಡಿಸ್ಕೊಂಡು ಒಂದು ಎರಡು ಮೂರು ದಿವಸದ ಕೆಲಸ ಇದೆ, ಇದಕ್ಕೆ ಯಾರನ್ನ ಹಾಕೋದು ಅಂದಾಗ, ಈ ಸೋಷಿಯಲ್ ಮೀಡಿಯಾದಲ್ಲಿ ಅವೇರ್ನೆಸ್ ಅಂತೀವಲ್ಲ, ಮಾತು ಅವ್ರದ್ದೇ ಬಗ್ಗೆ ವಿಚಾರ ಎಲ್ಲ ನಡೀತೆ ರೀ ಅಂದಾಗ shankarashwath ಅವ್ರನ್ನ ಹಾಕ್ರಿ ರೀ, ಎರಡು ದಿವಸದ ಒಂದು ದಿವಸದ ಕೆಲಸ ಇಲ್ಲ, ಯಾವ್ದಾರು ಒಂದು ಸೀರಿಯಲ್ಲು ಈ ಥರ ಕರೆದು ಕೆಲಸ ಕೊಡೋರು. ಅದಕ್ಕೂ ಬಾಯಿಗೆ ಮಣ್ಣು ಬಿತ್ತು. ಯಾವನೋ ಕೆನಡಾದಲ್ಲ ಅಮೇರಿಕಾದಲ್ಲ ಕೂತ್ಕೊಂಡು ಹ್ಯಾಕ್ ಮಾಡ್ದ. ಅದಕ್ಕೇನೋ ನಾವು ಕಾನೂನು ಪ್ರಕಾರ ಪೊಲೀಸ್ ಪ್ರಕಾರ ಏನೇನು ಆ್ಯಕ್ಷನ್ ತೊಗೋಬೇಕು ಅದನ್ನೆಲ್ಲ ತೊಗೊಳಕ್ಕೆ ಪ್ರಯತ್ನಪಟ್ಟು ಮಾಡ್ತಾಯಿದ್ದೀನಿ. ನೋಡೋಣ, ಅದೃಷ್ಟ ಇದ್ದರೆ ಸಿಕ್ಕತ್ತೆ,
ರಿಕವರಿ ಆಗಬಹುದು. ಇವತ್ತಿನ ಸಾಕಷ್ಟು ಅಕೌಂಟ್ಗಳು ಹ್ಯಾಕ್ ಆಗಿದ್ದು ಇದೆ, ರಿಕವರಿ ಆಗಿದ್ದು ಇದೆ, ಆಗಬಹುದು.
ಆಗ್ಬೋದು ಅನ್ನೋ ಒಂದು ವಿಶ್ವಾಸ ಇದೆ. ಅದು ಅದು ಪ್ರೈಮರಿ ಅಕೌಂಟು, ಪೇಜಸ್ ಅಕೌಂಟ್ ಅಂತ ಎರಡಿರುತ್ತಲ್ಲ, ಈಗ ಹಾಗೂ ಹೀಗೂ ಮಾಡಿ ಪ್ರೈಮರಿ ಅಕೌಂಟನ್ನು ಎಳ್ಕೊಂಬಿಟ್ಟೆ. The main account ನನಗೆ ಪೇಜಸ್ಸು ಎಲ್ಲಿ ಲಕ್ಷದ ಮೂವತ್ತೊಂದು ಸಾವಿರ ಜನ ಇದ್ದಾರೆ, ಅದನ್ನೂ ಎಟ್ಕಿಲ್ಲ. ಯಾವನೋ ಒಬ್ಬ ಸಿನಿಮಾಗಳನ್ನ ಹಾಕ್ಕೊಂಡು ಕೆಟ್ಟ ಕೆಟ್ಟದ್ದು ಮಾಡ್ತಾ ಇದ್ದಾನೆ. ಅದು ಅವ್ರ ಗಮನಕ್ಕೂ ಬಂದಿದೆ. ನೋಡೋಣ ಅಂದರೆ let us have hope positively ಅಂತ.